ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡೋ ನಮಸ್ಕಾರಗಳು. ಇಂದು ಶ್ರೀ ಗುರುಚರಿತ್ರೆಯ 4ನೇ ಅಧ್ಯಾಯ ಪಾರಾಯಣ ಮಾಡೋಣ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಈ ಬಗೆಯಾದ ಶಿಷ್ಯನ ವಿನಂತಿಯನ್ನು ಕೇಳಿ ಸಿದ್ಧಮುನಿಯು, ಒಳಿತು ಒಳಿತು ನಿನ್ನ ಭಕ್ತಿಯು ಗುರುಚರಣಗಳಲ್ಲಿ ಪ್ರೀತಿಯನ್ನು ಹೊಂದಲಿ. ಶಿಷ್ಯೋತ್ತಮನೇ, ಕೇಳು, ನಿನ್ನ ವಾಣಿಯು ಧನ್ಯ ಧನ್ಯವಾಗಿದೆ. ನಿನ್ನ ಪ್ರಶ್ನೆಯಿಂದ ನನಗೆ ಆರಂಭದಿಂದ ಕೊನೆಯವರೆಗೆ ಸಂಪೂರ್ಣ ಗುರುಲೀಲೆಯ ಸ್ಮರಣವಾಯಿತು. ಒಳ್ಳೆ ವಿಚಾರಯುಕ್ತ ಪ್ರಶ್ನೆಗಳನ್ನು ಕೇಳಿರುವಿ. ಇನ್ನು ನಿನಗೆ ಅತ್ರಿ ಋಷಿಯ ಪೂರ್ವ ಪರಂಪರೆಗೆ ಸರಿಯಾಗಿ ಸೃಷ್ಟಿಯ ಉತ್ಪತ್ತಿಯಿಂದ ಎಲ್ಲ ಸಂಗತಿಯನ್ನು ಹೇಳುವೆ. ನಾಮಧಾರಕ, ತೀರಾ ಮೊದಲು ಈ ಜಗತ್ತು ಈಗಿನಂತೆ ಇರಲಿಲ್ಲ. ಎಲ್ಲವೂ ಜಲಮಯವಾಗಿತ್ತು. ಇದೇ ಕಾರಣದಿಂದ ವೇದಗಳು ಜಲರಾಶಿಗೆ ಆಪೋನಾರಾಯಣನೆಂದು ಹೇಳುವರು. ಜಲಸ್ವರೂಪದಿಂದ ನಾರಾಯಣನು ಎಲ್ಲ ವಸ್ತುಗಳಲ್ಲಿ ವಾಸವಾಗಿರುವಾಗಲೇ ಆತನಲ್ಲಿ ಪ್ರಪಂಚಗುಣದ ಬುದ್ಧಿಯು ಉತ್ಪನ್ನವಾಯಿತು. ಅದರಿಂದ ಬಂಗಾರ ಬಣ್ಣದ ತತ್ತಿಯು ನಿರ್ಮಾಣವಾಯಿತು. ಅದೇ ಬ್ರಹ್ಮಾಂಡವೆಂದು ಹೆಸರಾಯಿತು. ಈ ಬ್ರಹ್ಮಾಂಡವನ್ನು ಮೊದಲು ರಜೋಗುಣದಿಂದ ಬ್ರಹ್ಮನು ಹುಟ್ಟಿಸಿದನು. ಹಿರಣ್ಯಗರ್ಭ ಎಂದು ಕರೆಯಲ್ಪಟ್ಟನು. ಒಂದು ದೇವತಾ ವರ್ಷದ ಕಾಲವು ಗತಿಸಲು ಅನಂತರ ಬ್ರಹ್ಮಾಂಡವು ಒಡೆದು ಎರಡು ಭಾಗವಾಯಿತು. ಒಂದು ಆಕಾಶ, ಒಂದು ಭೂಮಿ. ಆಗ ಬ್ರಹ್ಮನು ಹುಟ್ಟಿ 14 ಲೋಕಗಳನ್ನು, 10 ದಿಕ್ಕುಗಳನ್ನು, ಮನಸ್ಸು, ವಚನ, ಕಾಲ, ಕಾಮ, ಕ್ರೋಧ ಮೊದಲಾದವುಗಳನ್ನು ನಿರ್ಮಿಸಿದನು. ಇಷ್ಟಲ್ಲದೆ ಸೃಷ್ಟಿಯನ್ನು ರೂಪಿಸುವುದಕ್ಕಾಗಿ ತನ್ನ ಮನಸ್ಸಿನಿಂದ 7 ಜನ ಮಕ್ಕಳನ್ನು ಹುಟ್ಟಿಸಿದನು. ಈ 7 ಜನರು ಬ್ರಹ್ಮನ ಮಾನಸಪುತ್ರರು. ಅವರು ಯಾರೆಂದರೆ ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ತ್ಯ, ಪುಲಹ, ಕೃತು ಮತ್ತು ವಸಿಷ್ಠ. ಇವರೆಲ್ಲ ಆ ಬ್ರಹ್ಮನ ಶ್ರೇಷ್ಠ ಮಕ್ಕಳು. ನಾಮಧಾರಕ, ಸೃಷ್ಟಿಕರ್ತ ಬ್ರಹ್ಮನ ಈ ಮಾನಸಪುತ್ರರಲ್ಲಿ ಅತ್ರಿಯು ಒಬ್ಬನೆಂದು ತಿಳಿಯಿತಷ್ಟೆ. ಅಲ್ಲಿಂದ ಮೂಲಗುರು ಸಂತತಿಯನ್ನು ಸೌಭಾಗ್ಯವಂತನೇ ಹೇಳುವೆ, ಒಮ್ಮನದಿಂದ ಕೇಳು. ಅತ್ರಿ ಋಷಿಯ ಹೆಂಡತಿಯಾದ ಅನಸೂಯ ಎಂಬವಳು ಇದ್ದಳು. ಅವಳು ಪತಿವ್ರತೆಯರಲ್ಲೆಲ್ಲ ಹೆಚ್ಚಿನವಳು. ಅವಳೇ ಜಗದಂಬೆ, ಜಗನ್ಮಾತೆ ಎಂದು ತಿಳಿಯಲ್ಪಡುವಳು. ಆಕೆಯ ಚೆಲುವಿಕೆಯನ್ನು ಬಣ್ಣಿಸಲು ಯಾರಿಗೂ ಸಾಧ್ಯವಿರಲಿಲ್ಲ. ಆಕೆಯ ಮಗನೇ ಪ್ರತ್ಯಕ್ಷ ಚಂದ್ರನೆಂಬ ಮೇಲೆ ಅವಳ ರೂಪವನ್ನು ಹೇಳುವುದೇನು? ಅವಳು ನಿತಾಂತ ಪತಿ ಸೇವಕಳು. ಬೇಗನೆ ಸ್ವರ್ಗೈಶ್ವರ್ಯವನ್ನು ತಕೊಳ್ಳಬಹುದೆಂದು ಎಲ್ಲ ಸುರಶ್ರೇಷ್ಠರು ಭಯಭೀತರಾಗಿ ಮನದಲ್ಲಿ ಚಿಂತಿಸುವರು. ಇಂದ್ರ ಮೊದಲಾದ ದೇವತೆಗಳು ಕೂಡಿಕೊಂಡು ತ್ರಿಮೂರ್ತಿಗಳ ಬ್ರಹ್ಮ, ವಿಷ್ಣು, ಮಹೇಶ್ವರರ ಹತ್ತಿರ ಹೋಗಿ ಅತ್ರಿ ಋಷಿಯ ಆಚಾರವನ್ನು ಬಣ್ಣಿಸಿ ಹೇಳಿದರು. ಇಂದ್ರನು ಹೇಳಿದನು, ಸ್ವಾಮಿಗಳೇ, ಅನಸೂಯೆಯು ಪತಿವ್ರತ ಸ್ತ್ರೀಯಳು. ಅವಳ ಆಚಾರವು ಅಗಮ್ಯವು. ಅದನ್ನೇನು ವಿಸ್ತರಿಸಿ ಹೇಳಲಿ? ಭಕ್ತಿಯಿಂದ ಪತಿಸೇವೆಯನ್ನು ಮನಸ್ಸು, ಮಾತು, ಶರೀರ ಮತ್ತು ಕರ್ಮಗಳೆಂದು ಒಳ್ಳೆಯ ಹರ್ಷದೊಡನೆ ಅತಿಥಿ ಪೂಜೆಯನ್ನು ಮಾಡುವಳು. ಯಾವ ಕಾಲದಲ್ಲಾದರೂ ಅವರ ಆಶ್ರಮದಿಂದ ಅತಿಥಿಗಳು ವಿಮುಖವಾಗಲಾರರು.
ಆ ಅನಸೂಯಾದೇವಿಯ ಶುದ್ಧಾಚರಣೆಯನ್ನು ಕಂಡು ಸೂರ್ಯನು ಅಂಜಿದನು. ತನ್ನ ಬಿರು ಬಿಸಿಲಿನಿಂದ ಅವಳಿಗೆ ತಾಪವಾಗಬಾರದೆಂದು ಎಳೆಬಿಸಿಲು ಚೆಲ್ಲುತ್ತಾ ಸಾಗುವನು. ಅಗ್ನಿಯು ಆಕೆಯ ಪ್ರಭಾವಕ್ಕೆ ಬೆದರಿ ತಂಪಾಗಿ ವರ್ತಿಸ ಹತ್ತುವನು. ವಾಯುವು ಮಂದಮಂದವಾಗಿ ಬೀಸುವನು. ಭೂಮಿ ಬೆದರಿ ಆಕೆಯ ಪಾದಗಳ ಕೆಳಗೆ ಮೆತ್ತಗಾಗುವುದು. ತ್ರಯಮೂರ್ತಿಗಳೇ, ಬಹಳ ಹೇಳುವುದೇನು? ಆ ಪತಿವ್ರತೆಗೆ ಏನೊಂದು ವ್ಯಥೆಯಾದರೆ ಅವಳ ಶಾಪವು ನಮಗೆಲ್ಲಿ ತಟ್ಟುವುದೋ ಎಂದು ನಾವೆಲ್ಲ ಹೆದರಿಕೊಂಡಿರುವೆವು. ಯಾವ ದೇವನ ಯಾವ ಸ್ಥಾನವನ್ನು ಕಸಿದುಕೊಳ್ಳುವಳೋ ತಿಳಿಯದಾಗಿದೆ. ಅವಳಿಂದ ವರವನ್ನು ಪಡೆದವನಾದರೂ ನಮ್ಮನ್ನು ಹೊಡೆಯಬಲ್ಲನು. ಅದಕ್ಕಾಗಿ ತ್ರಯಮೂರ್ತಿಗಳೇ, ಜಗತ್ತಿಗೆ ಆತ್ಮವಾಗಿರುವ ನೀವು ನಮ್ಮನ್ನು ಸ್ವರ್ಗಸ್ಥಾನವು ಸ್ಥಿರವಾಗಿ ಉಳಿಯುವಂತೆ ಉಪಾಯವನ್ನು ಕೈಕೊಳ್ಳಬೇಕು. ಇದನ್ನು ನಿಮಗೆ ತಿಳಿಸುವುದಕ್ಕಾಗಿಯೇ ನಿಮ್ಮ ಬಳಿಗೆ ಬಂದಿರುವೆವು. ಒಂದು ವೇಳೆ ಇದಕ್ಕೆ ನೀವು ತಕ್ಕ ಸಮಯಕ್ಕೆ ಉಪಾಯವನ್ನು ಮಾಡದಿದ್ದರೆ ನಾವೆಲ್ಲ ಆ ಅನಸೂಯಾದೇವಿಯ ಸೇವೆಯನ್ನು ಕೈಕೊಳ್ಳಬೇಕಾಗುವುದು ಹಾಗೂ ಅವಳ ಒಲವನ್ನು ಕಾಯ್ದುಕೊಳ್ಳುತ್ತಾ ಹಗಲಿರುಳು ಆಕೆಯ ಬಾಗಿಲಲ್ಲಿ ನಿಲ್ಲಬೇಕಾಗುವುದು ಎಂದು ಇಂದ್ರನು ನುಡಿದನು. ಇಂದ್ರನ ಭಯಭೀತ ನುಡಿಗಳನ್ನು ಕೇಳಿ ತ್ರಯಮೂರ್ತಿಗಳು ಸಿಟ್ಟಿನಿಂದ ಕಿಡಿಕಿಡಿಯಾಗಿ ನಡುಗತೊಡಗಿದರು. ಅವರು ತಮ್ಮೊಳಗೆ ಪತಿವ್ರತೆ ಎಂದು ಹೇಳುವರು, ನಡೆಯಿರಿ, ಅವಳೆಂಥ ಸತಿ ನೋಡೋಣ, ಅವಳ ವ್ರತಭಂಗ ಮಾಡಿ ಭೂಮಿಯಲ್ಲಿರಿಸಿ ಬರೋಣ, ಯಮಸದನಕ್ಕೆ ಅಟ್ಟಿಬಿಡೋಣ ಎಂದು ಆಲೋಚಿಸಿ ಹೊರಟರು. ಸತಿಯ ಸತ್ವಪರೀಕ್ಷೆಗಾಗಿ ತ್ರಯಮೂರ್ತಿಗಳು ಭಿಕ್ಷುಕರ ವೇಷವನ್ನು ಧರಿಸಿದರು. ಅಭ್ಯಾಗತರಾಗಿ ಅತ್ರಿಯ ಆಶ್ರಮಕ್ಕೆ ಬಂದರು. ಆಗ ಅತ್ರಿ ಋಷಿಯು ಆಶ್ರಮದಲ್ಲಿ ಇದ್ದಿರಲಿಲ್ಲ, ಅನುಷ್ಠಾನಕ್ಕಾಗಿ ಹೋಗಿದ್ದನು. ಆಗ ತ್ರಯಮೂರ್ತಿಗಳು ಬಂದು ಅನಸೂಯೆಯನ್ನು ಕರೆದು, ನಾವು ಅತಿಥಿಗಳು ಬಂದಿರುವೆವು, ನಾವು ಬ್ರಾಹ್ಮಣರು, ಹಸಿವೆಯಿಂದ ಅತ್ಯಂತ ಪೀಡಿತರಾಗಿ ಬಂದಿದ್ದೇವೆ. ಸಾಧ್ವಿಮಣಿಯೇ, ಬೇಗನೆ ನಮಗೆ ಅನ್ನವನ್ನು ಕೊಡು, ಇಲ್ಲವಾದರೆ ನಾವು ಬೇರೊಂದೆಡೆಗೆ ಹೋಗುವೆವು ಅಂತ ಹೇಳಿದರು. ಯಾವಾಗಲೂ ನಿಮ್ಮ ಆಶ್ರಮದಲ್ಲಿ ಅತಿಥಿ ಅಭ್ಯಾಗತರಿಗೆ ಅನ್ನ ಸಂತರ್ಪಣೆ ನಡೆಯುವುದೆಂದು ಸುತ್ತಲೆಲ್ಲವೂ ಕೀರ್ತಿ ಹರಡಿದೆ. ಅದನ್ನು ತಿಳಿದೇ ನಾವು ಇಲ್ಲಿಗೆ ಬಂದಿರುವೆವು. ನೀವು ಅತಿಥಿಗಳಿಗೆ ಇಷ್ಟಾಭೋಜನವನ್ನು ದಾನವನ್ನು ಕೊಡುವಿರಿ ಎಂದು ನಾವು ಕೇಳಿದೆವು. ಅದಕ್ಕಾಗಿ ಈಗ ಅದೇ ಕಾರ್ಯಕ್ಕಾಗಿ, ಅಂದರೆ ಇಚ್ಛಾಭೋಜನವನ್ನು ಬೇಡುವುದಕ್ಕಾಗಿ ಮುದ್ದಾಂ ಬಂದಿರುವೆವು ಎಂದು ನುಡಿದರು. ಅನಸೂಯೆಯು ಆ ಮೂವರು ಭಿಕ್ಷುಕರು ನುಡಿದ ಮಾತುಗಳನ್ನು ಕೇಳಿದಳು. ಅತಿಥಿಗಳು ದೇವರು ಎಂಬ ಭಾವನೆಯಿಂದ ನಮಸ್ಕರಿಸಿದಳು. ಆಸನಗಳ ಮೇಲೆ ಕುಳ್ಳೀರಿಸಿ ಹೇಳಿ ಅವರ ಕಾಲು ತೊಳೆದಳು. ಅವರಿಗೆ ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಗಂಧಾಕ್ಷತೆ ಪುಷ್ಪಾದಿಗಳಿಂದ ಪೂಜಿಸುವ ಸಲುವಾಗಿ ಹರ್ಷದಿಂದ ಬೇಗನೆ ಸ್ನಾನ ಮಾಡಬೇಕೆಂದು ಬೇಡಿದಳು. ಆಗ ಆ ಅತಿಥಿಗಳು, ನಾವು ಸ್ನಾನ ಮಾಡಿಕೊಂಡೇ ಬಂದಿದ್ದೇವೆ, ಋಷಿಗಳು ಅನುಷ್ಠಾನ ಮುಗಿಸಿಕೊಂಡು ಬರಲು ತಡವಾಗಬಹುದು, ಬೇಗನೆ ನಮಗೆ ಉಣಬಡಿಸಬೇಕು. ಅತಿಥಿಗಳ ಬಯಕೆಯನ್ನು ತಿಳಿದು ಆ ಪತಿವ್ರತೆಯು ಏನು ಮಾಡಿದಳೆಂದರೆ ಬೇಗನೆ ಮಣೆಗಳನ್ನು ಹಾಕಿ ಅತಿಥಿಗಳಿಗೆ ಆಸನಗಳನ್ನು ಸಿದ್ಧಪಡಿಸಿದಳು. ಮಣೆಗಳ ಮೇಲೆ ಅತಿಥಿಗಳನ್ನು ಕುಳ್ಳಿರಿಸಿ ತುಪ್ಪದಿಂದ ಪಾತ್ರಾಭಿಗಾರ ಮಾಡಿದಳು. ಅನಂತರ ಬಡಿಸಲು ಶಾಖಪಾಕಗಳನ್ನು ತಂದಳು.
ಆಗ ಅತಿಥಿಗಳು, ಎಲೈ ನಾರಿ, ನಾವು ಅತಿಥಿಗಳು, ನಿನ್ನ ಸುಂದರ ರೂಪವನ್ನು ನೋಡಿ ಬಹಳ ದೂರದಿಂದ ಬಂದಿರುವೆವು. ಇನ್ನೂ ಒಂದು ಬಯಕೆಯು ನಮ್ಮ ಮನದಲ್ಲಿದೆ. ನೀನು ಬತ್ತಲೆಯಾಗಿ ನಮ್ಮ ಎಲೆಗಳಲ್ಲಿ ಅನ್ನವನ್ನು ಬಡಿಸಬೇಕು. ಒಂದು ವೇಳೆ ಹೀಗೆ ಉಣಬಡಿಸಲು ಒಪ್ಪದಿದ್ದರೆ ನಮಗೆ ಇಲ್ಲಿಂದ ಹೋಗಲು ಹೇಳಬೇಕು ಎಂದು ನುಡಿದರು. ಅತಿಥಿಗಳು ಆಡಿದ ಮಾತುಗಳನ್ನು ಕೇಳಿ ಅನಸೂಯೆಯು ಒಳ್ಳೆ ವಿಚಾರ ಮಗ್ನಳಾದಳು. ಈ ರೀತಿ ಹೇಳಬೇಕಾದರೆ ಈ ವಿಪ್ರರು ದೊಡ್ಡವರು, ಅವತಾರಿಗಳು ಆಗಿರಲು ಸಾಕು, ಮನಸ್ಸಿನ ಪರೀಕ್ಷೆಗಾಗಿ ಬಂದಿರಬಹುದು. ಪತಿವ್ರತ ಶಿರೋಮಣಿಯು ಅಂತಃಕರಣದಲ್ಲಿ ಚೆನ್ನಾಗಿ ವಿಚಾರಿಸಿದಳು. ಅತಿಥಿಗಳು ವಿಮುಖರಾಗಿ ಹೋದರೆ ತಪಸ್ಸಿನ ಹಾನಿಯು, ಆದ್ದರಿಂದ ಪತಿ ನಿರೋಪವನ್ನು ಮೀರುವುದೆಂತು? ನನ್ನ ಮನಸ್ಸು ನಿರ್ಮಲವಾಗಿದೆ ಅಂದ ಮೇಲೆ ದುಷ್ಟನಾದ ಮನ್ಮಥನು ಮಾಡುವುದೇನು? ನನ್ನ ಪತಿಯ ತಪಸ್ಸಿನ ಫಲವು ನನ್ನನ್ನು ಉದ್ಧರಿಸುವುದು, ಕಾಯುವುದು ಎಂದು ಮನದಲ್ಲಿ ವಿಚಾರಿಸಿ ಅತಿಥಿಗಳಿಗೆ ತಥಾಸ್ತು ಅಂದರೆ ಹಾಗೇ ಆಗಲಿ ಅಂತ ಹೇಳಿದಳು. ತಾವು ಸ್ವಸ್ಥಚಿತ್ತದಿಂದ ಊಟ ಮಾಡಬೇಕು, ತಮ್ಮ ಬಯಕೆಯಂತೆ ಬತ್ತಲೆಯಾಗಿ ಬಡಿಸುವೆ ಎಂದು ಹೇಳಿದಳು. ಅನಂತರ ಅಡಿಗೆ ಮಾಡಿದ ಸ್ಥಳಕ್ಕೆ ಹೋದಳು. ಪತಿಯ ಚರಣಗಳನ್ನು ಚಿಂತಿಸಿದಳು. ಅತಿಥಿಗಳು ನನ್ನ ಮಕ್ಕಳು ಎಂಬ ಭಾವನೆಯುಳ್ಳವಳಾಗಿ ಸೀರೆ ಕಳೆದು ಬತ್ತಲೆಯಾದಳು. ಬತ್ತಲೆಯಾದ ಆ ಸತಿಯು ಕೈಯಲ್ಲಿ ಅನ್ನದ ಪಾತ್ರೆಯನ್ನು ತೆಗೆದುಕೊಂಡು ಹೊರಬಂದಳು. ಅಷ್ಟರಲ್ಲಿ ಆ ಅತಿಥಿಗಳು ಬಾಲಕರಾಗಿ ತಂತಮ್ಮ ಸ್ಥಳಗಳಲ್ಲಿ ಹೊರಳಾಡುತ್ತಿದ್ದವು. ಬಾಲಕರನ್ನು ಕಂಡು ಅನಸೂಯಾದೇವಿ ಭಯಪಟ್ಟಳಲ್ಲದೆ ಅಚ್ಚರಿಗೊಂಡಳು. ಮತ್ತೆ ಸೀರೆಯನ್ನು ಉಟ್ಟುಕೊಂಡು ಬಾಲಕರ ಹತ್ತಿರ ಬಂದಳು. ಮೂರು ಕೂಸುಗಳು ಅಳುತ್ತಿದ್ದವು. ಅನಸೂಯೆಯು ಸಮಾಧಾನ ಮಾಡುವಳು ಮತ್ತು ಹಸಿದಿರಬಹುದೆಂದು ಮೇಲಕ್ಕೆ ಎತ್ತಿಕೊಂಡಳು. ಒಂದೊಂದನ್ನೇ ತೊಡೆಯ ಮೇಲೆ ತಗೊಂಡು ಹರ್ಷದಿಂದ ಮೊಲೆಯುಣಿಸಿ ಹಸಿವೆಯನ್ನು ಉಡುಗಿಸಿದಳು. ಕಂಡಿರ ಪತಿವ್ರತೆಯ ತಪಫಲವನ್ನು. ಅನಸೂಯಾ ಮಾತೆಗೆ ತ್ರಯಮೂರ್ತಿಗಳು ಕೂಸಾಗಿ ಬಿಟ್ಟರು. ಆಕೆಯ ಮೊಲೆಯುಂಡು ಸಂತೃಪ್ತರಾದರು. 14 ಲೋಕಗಳನ್ನು, ಸಪ್ತ ಸಮುದ್ರಗಳನ್ನು, ವಡವಾಗ್ನಿಯನ್ನು ಹೊಟ್ಟೆಯಲ್ಲಿರಿಸಿಕೊಂಡವನ ಹಸಿವು ಪತಿವ್ರತೆಯ ಸ್ತನಪಾನ ಮಾತ್ರದಿಂದ ಹಿಂಗಿತು. ಯಾವಾಗಲೂ ಜಗತ್ತನ್ನು ನಿರ್ಮಿಸುವ ಕಾರ್ಯದಲ್ಲಿ ನಿರತನಾದವನು ಬ್ರಹ್ಮನು. ಅಂತಹ ಚತುರ್ಮುಖನ ಹಸಿವೆಯು ಪತಿವ್ರತೆಯ ಮೊಲೆಹಾಲಿನಿಂದ ಅದೆಂತೂ ದೂರವಾಯಿತು. ಹಣೆಯಲ್ಲಿ ಶೋಭಿಸುವ ಕಣ್ಣುಗಳುಳ್ಳ, ಕರ್ಪೂರವರ್ಣದ ಮೈಕಾಂತಿಯುಳ್ಳ, 5 ಮುಖಗಳುಳ್ಳ ಕಾಲಾಗ್ನಿ ರುದ್ರ ಸ್ವರೂಪನಾದ ಶಿವನಿಗೆ ಅನಸೂಯೆಯು ಮೊಲೆಯುಣಿಸಿ ಅತ್ರಿಯಂತೆ ಸುಂದರ ತಪಸ್ವಿಯಾಗು ಎಂದು ಹರಿಸಿದಳು. ಅತ್ರಿಯ ರಮಣೀಯವಾದ ಅನಸೂಯೆಯಂಥವಳು ಹಿಂದಾಗಿಲ್ಲ, ಯಾರೂ ಕೇಳಿಲ್ಲ. ತ್ರಯಮೂರ್ತಿಗಳ ತಾಯಿಯಾದಳು. ಅದರಿಂದ ತ್ರಿಭುವನಗಳಲ್ಲೂ ಅವಳ ಕೀರ್ತಿಯಾಯಿತು. ಅನಸೂಯ ಮಾತೆಯು ಆ ಕೂಸುಗಳನ್ನು ಮೂವರನ್ನು ಎತ್ತಿಕೊಂಡು ಆಡಿಸುವಳು. ತೊಟ್ಟಿಲಲ್ಲಿ ಹಾಕಿ ಜೋಗುಳ ಪದಗಳನ್ನು ಹಾಡುವಳು. ಅವಳು ಮಕ್ಕಳನ್ನು ರಮಿಸಲು ಹಾಡುವ ಪದಗಳೆಂದರೆ ಮಾರ್ಮಿಕವಾಗಿ ಉಪನಿಷತ್ತುಗಳ ಅರ್ಥದಿಂದ ಕೂಡಿದವುಗಳೇ ಆಗಿರುತ್ತಿದ್ದವು. ತ್ರಯಮೂರ್ತಿಗಳನ್ನು ಸಪ್ತಸ್ವರ ಸಸಳೆಯಲ್ಲಿ ಸಂಬೋಧಿಸುವಳು. ನಾಮಧಾರಕನೇ, ಅನಸೂಯ ಮಾತೆಯು ಆ ಮಕ್ಕಳನ್ನು ಹಾಡುತ್ತಾ ಆಡಿಸುತ್ತಿರುವಾಗ ಮಧ್ಯಾಹ್ನ ಕಾಲದಲ್ಲಿ ಅತಿಥಿಗಳು ಬರುವ ಹೊತ್ತಿಗೆ ನಿರ್ಮಲ ಮನಸ್ಸಿನ ಅತ್ರಿ ಋಷಿಯು ಆಶ್ರಮಕ್ಕೆ ಬಂದನು. ಒಳಗೆ ಹೋಗಿ ನೋಡಲು ಅನಸೂಯೆಯು ಹಾಡುವುದನ್ನು ಕಂಡನು. ಆಗ ಇವೆಲ್ಲಿಯ ಕೂಸುಗಳು ಎಂದು ಕೇಳಿದನು. ಆಗ ಅನಸೂಯೆಯು ಅದುವರೆಗೆ ನಡೆದ ಎಲ್ಲ ವೃತ್ತಾಂತವನ್ನು ಹೇಳಿದಳು. ಋಷಿಯಾದರೂ ಅಂತರ್ಜ್ಞಾನದಿಂದ ನೋಡಿದನು. ಇವರೇ ತ್ರಿಮೂರ್ತಿಗಳೆಂದು ನಮಸ್ಕರಿಸಿದನು. ಮಹಾತಪಸ್ವಿಯಾದ ಅತ್ರಿ ಋಷಿಯು ನಮಸ್ಕರಿಸಿದೊಡನೆ ವಿಷ್ಣು, ಶಂಕರ ಮತ್ತು ಚತುರ್ಮುಖ ಬ್ರಹ್ಮ ಮೂವರು ಸಂತೋಷಪಟ್ಟರಲ್ಲದೆ ಆಗ ಪ್ರಸನ್ನರಾದರು. ಕೂಸುಗಳು ತೊಟ್ಟಿಲಲ್ಲಿ ಉಳಿದವು. ಆದರೆ ನಿಜ ಮೂರ್ತಿಗಳು ಅತ್ರಿ ಋಷಿ ಎದುರಿಗೆ ಬಂದು ನಿಂತರು. ಅತ್ರಿ ಋಷಿಯೇ, ಧನ್ಯನು, ನೀನು ಧನ್ಯನು. ಅನಸೂಯೆಯು ಮಹಾಪತಿವ್ರತೆಯು. ನಿನ್ನ ಭಕ್ತಿಗೆ ನಾವು ಸಂತುಷ್ಟರಾದೆವು. ನಿನಗೆ ಬೇಕಾದವರನ್ನು ಗಳಿಸಿಕೋ, ಕೇಳು ಎಂದರು. ಆಗ ಅತ್ರಿಯು ತನ್ನ ಹೆಂಡತಿಯಾದ ಅನಸೂಯೆಗೆ, ಏನು ಬಯಸುವೆಯಾ ಅದನ್ನು ಈಗ ಬೇಡು ಎಂದನು. ಅನಸೂಯೆಯು ಅತ್ರಿಗೆ, ನೀವು ನನ್ನ ಪ್ರಾಣೇಶ್ವರರು. ನಿಮ್ಮ ಭಕ್ತಿಗೆ ಮೆಚ್ಚಿದ ದೇವರು ಬಂದಿದ್ದಾರೆ. ನೀವು ಇವಾಗ ಪುತ್ರರನ್ನು ಬೇಡಿರಿ. ಮೂವರು ಮಕ್ಕಳು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಂತೆ ಇರಬೇಕು. ತ್ರಿಮೂರ್ತಿಗಳು ಒಂದೇ ರೂಪದಿಂದ ಇರಬೇಕು ಎಂಬುದೇ ನಿಶ್ಚಿತವಾದ ಬೇಡಿಕೆ ಎಂದಳು. ಈ ಮಾತು ಕೇಳಿ ಮೂವರು ಮೂರ್ತಿಗಳು ವರವನ್ನು ಕೊಟ್ಟರು. ನಾವು ನಿಮ್ಮ ಬಾಲಕರಾಗಿ ಇರುವೆವು ಎಂದು ಹೇಳಿ ತಮ್ಮ ತಮ್ಮ ಸ್ಥಳಗಳಿಗೆ ಹೋದರು. ತ್ರಿಮೂರ್ತಿಗಳು ಅವಳ ಮನೆಯಲ್ಲಿ ಉಳಿದರು. ಅವರನ್ನು ಚಿಕ್ಕ ಮಕ್ಕಳಂತೆ ಅನಸೂಯೆಯು ಜೋಕೆ ಮಾಡಿದಳು. ಅಲ್ಲದೆ ಪ್ರೀತಿಯಿಂದ ಮೂವರಿಗೂ ಹೆಸರಿಟ್ಟಳು. ಬ್ರಹ್ಮಮೂರ್ತಿಯು ಚಂದ್ರನೆಂದು, ವಿಷ್ಣುಮೂರ್ತಿಗೆ ದತ್ತನೆಂದು, ಈಶ್ವರನಿಗೆ ದೂರ್ವಾಸನೆಂದು ಹೆಸರಿಟ್ಟರು. ಅನಸೂಯೆಗೆ ಹೀಗೆ ಮೂವರು ಮಕ್ಕಳಾದರು. ದೂರ್ವಾಸ ಮತ್ತು ಚಂದ್ರರಿರುವರು ತಾಯಿಯ ಮುಂದೆ ನಿಂತುಕೊಂಡರು. ಅಮ್ಮ, ನಾವು ತಪಸ್ಸು ಮಾಡಲು ನಮ್ಮ ನಮ್ಮ ಸ್ಥಳಗಳಿಗೆ ಹೋಗುವೆವು, ಅಪ್ಪಣೆ ಕೊಡಬೇಕು ಎಂದು ಕೇಳತೊಡಗಿದರು. ದೂರ್ವಾಸರು, ತಾಯಿ, ನಾವು ಋಷಿಗಳು, ಅನುಷ್ಠಾನ ಮಾಡತಕ್ಕವರು, ಅಲ್ಲದೆ ತೀರ್ಥಾಟನೆಗೆ ಹೋಗತಕ್ಕವರು, ಆದ್ದರಿಂದ ನನಗೆ ಅಪ್ಪಣೆ ಕೊಡು ಎಂದು ಬೇಡಿಕೊಂಡು ಅಪ್ಪಣೆ ಪಡೆದರು. ಆಗ ಚಂದ್ರನೂ ಸಹ, ಮಾತೆ, ನಾನು ನನ್ನ ಚಂದ್ರಮಂಡಲವನ್ನು ಸೇರಲು ಹೋಗುವೆನು, ನನಗೆ ಅಪ್ಪಣೆ ದಯಪಾಲಿಸಬೇಕು. ಆದರೆ ನಾನು ದಿನಾಲೂ ನಿಮ್ಮ ಚರಣದರ್ಶನ ಪಡೆಯುವೆನು. ನಮ್ಮೊಳಗಿನ ಮೂರನೆಯವನಾದ ದತ್ತನು ಇಲ್ಲಿಯೇ ಇರುವನು. ತ್ರಯಮೂರ್ತಿ ಅವನೇ ನಿಶ್ಚಿತವೆಂದು ನಂಬಿರಿ. ಆ ವಿಷ್ಣುಮೂರ್ತಿ ದತ್ತನು ಸರ್ವ ವಿಷ್ಣುಮಾಯಾ ಜಗತ್ ಎಂಬಂತೆ ವ್ಯಾಪಕನಾಗಿರುವನು ಹಾಗೂ ಆತನಲ್ಲಿ ತ್ರಯಮೂರ್ತಿಗಳ ವಾಸ್ತವಿದ್ದ ಮೂಲಕ ಅವನೇ ದತ್ತಾತ್ರೇಯನೆಂದು ಇಲ್ಲಿರುವನೆಂದು ತಿಳಿಸಿದನು. ತ್ರಯಮೂರ್ತಿಗಳನ್ನು ಐಕ್ಯಗೊಂಡ ದತ್ತಾತ್ರೇಯನು ಅತ್ರಿ ಋಷಿಗಳ ಆಶ್ರಮದಲ್ಲಿ ಉಳಿದನು. ದೂರ್ವಾಸ ಮತ್ತು ಚಂದ್ರರು ತಾಯಿ ತಂದೆಗಳ ಅಪ್ಪಣೆ ಪಡೆದು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ನಾಮಧಾರಕನೇ, ದೂರ್ವಾಸ ಚಂದ್ರರು ಹೋದ ಬಳಿಕ ಅನಸೂಯೆಯ ಬಳಿಯಲ್ಲಿ ತ್ರಯಮೂರ್ತಿ ವಿಶಿಷ್ಟ ದತ್ತಾತ್ರೇಯನು ಒಬ್ಬನೇ ಉಳಿದನು. ಇವನೇ ಗುರು ಪರಂಪರೆಗೆ ಆದ್ಯನು, ಮೂಲಪೀಠನೆಂದು ತಿಳಿ. ಇಂತೂ ಸಿದ್ಧಮುನಿಯು ಮೂಲ ಗುರುಪೀಠದ ಕಥೆಯನ್ನು ವಿವರಿಸಿದನು.
ಆಗ ನಾಮಧಾರಕನು ಸಂತೋಷದಿಂದ ಹಲವು ಪ್ರಶ್ನೆಗಳನ್ನು ಕೇಳುವನು. ಸಿದ್ಧ ಯೋಗೀಶ್ವರನೇ, ನಿನಗೆ ಜಯ ಜಯಕಾರವಿರಲಿ. ನೀನು ಜ್ಞಾನಮೂರ್ತಿಯು, ಕೃಪಾಸಿಂಧುವು, ಭಕ್ತಜನರನ್ನು ಸೆಳೆಯುವಿ, ಸಂಸಾರ ಸಾಗರದಿಂದ ಉದ್ಧರಿಸುವಂಥವನು ನೀನು. ಸತಿ ಅನಸೂಯೆಯ ಕಾರಣದಿಂದ ನಿನ್ನ ಪ್ರಸಾದ ಉಂಟಾಯಿತು, ಅದಕ್ಕಾಗಿ ನನಗೆ ಜ್ಞಾನ ಪ್ರಾಪ್ತಿಯಾಯಿತು. ಅನಸೂಯೆಯ ಕಾರಣದಿಂದಾಗಿ ಅವತರಿಸಿದ ಯೋಗರಾಜ ದತ್ತನು ನಮ್ಮ ಉದ್ಧಾರಕನಾಗಿರುವನು. ಆದ್ದರಿಂದ ನನ್ನ ವಿನಂತಿಯನ್ನು ಕೇಳಿಕೊಳ್ಳುವುದಾಗಬೇಕು ಎಂದನು. ದತ್ತಾತ್ರೇಯನ ಅವತಾರವನ್ನು ಪೂರ್ವಾಪರ ಹೇಳಿದಿರಿ, ಮತ್ತೆ ಆ ಗುರುವಿನ ಎಲ್ಲ ಅವತಾರಗಳನ್ನು ನಿರೂಪಿಸಬೇಕು. ಸ್ವಾಮಿ, ಬಾಲಕನಾಗಿ ವಿಸ್ತರಿಸಿ ಹೇಳಬೇಕು. ಅನುಕ್ರಮವಾಗಿ ಅವತಾರಗಳು ಹೇಗಾಗುವುದೆಂಬುದನ್ನು ಹೇಳುವ ಕೃಪೆ ಆಗಬೇಕು. ಸರಸ್ವತಿ ಗಂಗಾಧರನು ಮುಂದಿನ ಕಥೆಯನ್ನು ವಿಸ್ತರಿಸಿ ಹೇಳುವನು. ಕೇಳಲು ಆ ಕಥೆಯು ಅತ್ಯಂತ ಮನೋಹರವಾದುದು ಮತ್ತು ಎಲ್ಲ ಬಯಕೆಗಳನ್ನು ಪೂರೈಸುವುದು ಆಗಿದೆ. ಇತಿ ಶ್ರೀ ಗುರುಚರಿತಾಮೃತೇ ಪರಮಕಥಾಕಲ್ಪತರೌ ಶ್ರೀ ನೃಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೆ ಅನಸೂಯೋಪಾಖ್ಯಾನಂ ನಾಮ ಚತುರ್ಥೋಧ್ಯಾಯಃ. ಸ್ನೇಹಿತರೆ, ಶ್ರೀ ಗುರುಚರಿತ್ರೆಯ 4ನೇ ಅಧ್ಯಾಯ ಇಲ್ಲಿಗೆ ಮುಗಿದಿದೆ. ಮುಂದಿನ ಅಧ್ಯಾಯಗಳನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಬಹುದು. Kalyani Hidden Vibesನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.